ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಸುನಿಲ್ ಅಂತ ಸರ್.
ಯಾವ ಊರು ಬರುತ್ತೆ?
ದೊಡ್ಡಗಂಜೂರು ಬರುತ್ತೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಏನೇನು ಬೆಳೆ ಮಾಡ್ತೀರಾ?
Sir sweet corn, chilli, ಟೊಮೊಟೊ ಅದು ಮಾಡ್ತೀರಿ ಸರ್.
ಹ್ಞೂ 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 ಸರ್, ಈ ತಿಂಗಳಲ್ಲಿ ಸ್ವೀಟ್ ಕಾರ್ನೇ ಬೆಳೆದಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು ಸರ್. ಅದು ಮತ್ತು ನೆಕ್ಸ್ಟ್ ತಿಂಗಳು ಸೀಸನ್ ಬರುತ್ತಲ್ಲ ಸರ್ ಟೊಮೊಟೊ, ಅದರಿಂದ ಇದು ಕಡಿಮೆ ಇದು ತಿಂಗಳು ಕಡಿಮೆ.
ಹ್ಞೂ ಡ್ಯೂರೇ ಡ್ಯೂರೇಷನ್ ಕಡಿಮೆ.
ಹಾಂ, ಎರಡು ತಿಂಗಳು ಹತ್ತು ದಿವಸದಲ್ಲಿ ಆಗೋಗುತ್ತೆ ಬೆಳೆ, ಅದರಿಂದ ಇದು ಹಾಕಿರೋದು ಸರ್.
ಹ್ಞೂ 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 ಸರ್, ಇದು ವೆರೈಟಿ ಯಾವುದು ಮೆ ಮೆಕ್ಕೆಜೋಳದ?
ಮಿತಾಸ್ ಸರ್.
ಮಿತಾಸು.
ಹಾಂ
ಎಲ್ಲಿಂದ ತಂದೆ ಸರ್ ಬೀಜಗಳೆಲ್ಲ?
ಸರ್, ಇದು ರಜನಿಯಿಂದ, ರಜನಿ ಅಂಗಡಿಯಿಂದ ತಂದಿರೋದು, ಚಿಂತಾಮಣಿಯಲ್ಲಿ.
ಎಲ್ಲಿ? ಚಿಂತಾಮಣಿ.
ನರ್ಸರಿ ಬಂದು ಕೊಡದೋಡಿದಲ್ಲಿ ಶಿವಣ್ಣ ಹತ್ರ ಹಾಕಿರೋದು ಸರ್.
ಹ್ಞೂ ಹ್ಞೂ ಸರ್, ಒಂದು ಎಕರೆ ಮಿತಾಸ್ ಬಿ ಒಂದು ಎಕರೆ ಬೀಜಕ್ಕೆ ಎಷ್ಟು ಬೀಜ ಬೇ ಎಷ್ಟು ಕೆ ಜಿ ಬೇಕಾಗುತ್ತೆ ಬೀಜ?
ಹಾಂ, ಒಂದು ಎಕರೆಗೆ ಮೂರು ಕೆ ಜಿ ಬೇಕು ಸರ್. ಅದು ನಾರು ಇಪ್ಪತ್ತೆರಡು ಸಾವಿರ ಬರುತ್ತೆ,
ಇಪ್ಪತ್ತೆರಡು ಸಾವಿರ ನಾರು ಬರುತ್ತೆ.
ನಾರು ಬರುತ್ತೆ. ಹಾಂ,
ಎಷ್ಟು ಕೊಡ್ತೀರಾ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಒಂದು ಅಡಿ ಕೊಡ್ತೀರಿ ಸರ್.
ಗಿಡದಿಂದ ಗಿಡಕ್ಕೆ?
ಹಾಂ, ಅಗಲ ಬಂದು ನಾಲ್ಕು ಅಡಿ.
ಸಾಲಿಂದ ಸಾಲಿಗೆ ನಾಲ್ಕು ಅಡಿ, ಗಿಡದಿಂದ ಗಿಡಕ್ಕೆ ಒಂದು ಅಡಿನಾ?
ಹಾಂ, ಒಂದು ಅಡಿ ಸರ್.
ಹಾಂ ಹಾಂ ಸರ್, ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕ್ತೀರಾ?
ಹಾಂ ಸರ್, ಡಿ ಎ ಪಿ ಹಾಕ್ತೀರಿ ಫಸ್ಟು ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಮತ್ತು ಒಂದು ಇಪ್ಪತ್ತು ದಿವಸ ಆದಮೇಲೆ ಟ್ವೆಂಟಿ ಟ್ವೆಂಟಿ, ಹದಿನೈದು ಹದಿನೈದು, ಮತ್ತು ಡಿ ಎ ಪಿ ಯೂರಿಯಾ ಹಾಕ್ತೀರಿ ಸರ್.
ಹ್ಞೂ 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 ಮತ್ತು ಡ್ರಿಪ್ಪಲ್ಲಿ ಏನು ಕೊಡ್ತೀರಾ?
ಡ್ರಿಪ್ಪಲ್ಲಿ ಮತ್ತು ತೆನೆ ಬಂದಾಗ ಈ ಥರ ಚಿಕ್ಕದಾಗಿ ಈ ಥರ ಸೈಡ್ ತೆನೆ ಬರುತ್ತೆ ಸರ್. ಇದರಲ್ಲಿ ಸೈಡ್ ತೆನೆ ಕಿತ್ತಾಕಿದ್ಮೇಲೆ ಅಮೋನಿಯಂ ಮತ್ತು ಇದು ಫ್ಲಾಟ್ ಕೊಡ್ತೀವಿ ಸರ್, ಪೊಟ್ಯಾಷಿಯಮ್ ತೆನೆ ಸೈಜ್ ಬರೋಕ್ಕೆ.
ಹ್ಞೂ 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 ಫ್ಯಾಕ್ಟ್. ಹಾಂ, ಪೊಟ್ಯಾಷಿಯಮ್. ಓಕೆ ಸರ್, ನಿಮ್ಮ ಅನುಭವ ಪ್ರಕಾರ ಮೆಕ್ಕೆಜೋಳ ಬೆಳೆ ಲಾಭದಾಯಕನ ನಷ್ಟನಾ?
ಹಾಂ, ಲಾಭ ಇದೆ ಸರ್, ಪರವಾಗಿಲ್ಲ, ಅದರಲ್ಲೇನು ಲಾಸ್ ಆಗಲ್ಲ.
ಹಾಂ ಹಾಂ
ತೆನೆದಲ್ಲೂ ಲಾಭ ಇದೆ, ಇದು ಕಡ್ಡಿದಲ್ಲೇ ಲಾಭ ಇದೆ ಸರ್.
ಹ್ಞೂ ಹ್ಞೂ ಒಂದು ಎಕರೆ ಮೆಕ್ಕೆಜೋಳ ಮಾಡೋಕ್ಕೆ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಹಾಂ ಸರ್, ಒಂದು ಮೂವತ್ತು ಮೂವತ್ತೈದು ಸಾವಿರ ಇದೆ ಸರ್.
ಮೂವತ್ತು ಮೂವತ್ತೈದು ಸಾವಿರ ಬರುತ್ತೆ ಸರ್. ಎಕರೆಗೆ ಎಷ್ಟು ಟನ್ ಬರುತ್ತೆ ಇಳುವರಿ? ಟನ್ನು ಅಥವಾ ಕ್ವಿಂಟಲ್?
ಎಕರೆಗೆ ಎಂಟು ಎಂಟು ಎಂಟೂವರೆ ಒಂಬತ್ತು ಬರ್ಬೇಕು ಸರ್. ಬೆಳ್ದಂಗೆ ಇರುತ್ತೆ ಸರ್.
ಮೇಂಟೆನೆನ್ಸ್ ಮೇಲೆ ನಾವು ಯಾವ ಥರ ನೋಡ್ಕೊಂಡ್ರೆ ಆ ಥರ.
ಯಾವ ಥರ ಗೊಬ್ಬರಗಳಾಕಿ ಯಾವ ಥರ ಸೈಜ್ ತರಿಸ್ತೀರೋ ಆ ಥರ.
ಹ್ಞೂ ಹ್ಞೂ ಸರ್, ಒಂದು ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಕಟಿಂಗ್ ಬರುತ್ತೆ?
ಹಾಂ ಸರ್, ಇದೆಲ್ಲ ಎಪ್ಪತ್ತು ದಿವಸ ಅಷ್ಟೇ ಸರ್.
ಎಪ್ಪತ್ತು ದಿನಕ್ಕೆ ಬರುತ್ತೆ.
ಹಾಂ, ಒಂದೇ ಕಟಿಂಗ್ ಸರ್ ಇದು.
ಒಂದೇ ಕಟಿಂಗ್ ಅಥವಾ ಏನಾದ್ರು ಕ ಹಾಂ ಹಾಂ ಮಾರ್ಕೆಟಿಂಗ್ ಎಲ್ಲ ಯಾವ ಥರ?
ಮಾರ್ಕೆಟಿಂಗ್ ಅವರೇ ಬಂದು ಇಲ್ಲೇ ಕಿತ್ಕೊಂಡು ಹೋಗ್ತಾರೆ ಸರ್.
ಅಂದರೆ ವ್ಯಾಪಾರಸ್ಥರು ಬಂದು ತಗೊಂಡೋಗ್ತಾರೆ,
ವ್ಯಾಪಾರಸ್ಥರು ಬಂದು ತಗೊಂಡು ಇಲ್ಲೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್.
ನೀವೇನು ಮಾರ್ಕೆಟ್ಗೇನು ಹಾಕು?
ನಾವೇನು ಹೋಗೋಷ್ಟಿಲ್ಲ.
ಹ್ಞೂ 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 ಸರ್, ರೈತರು ತಾವು ಹಾಕಿರೋ ಬಂಡವಾಳ ಬರಬೇಕಂದ್ರೆ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋಗಬೇಕು?
ಹಾಂ ಸರ್, ಅವ್ರಿಗೆ ಏನು ಹದಿನೈದು ಇಪ್ಪತ್ತು ಮೇಲೆ ಹೋದ್ರೇನೆ ಸರ್ ರೈತರಿಗೆ ಏನಾದರೂ ಇನ್ಕಮ್ ಇರೋದು.
ಮಿನಿಮಮ್ ಇಪ್ಪತ್ತರ ಮೇಲೆ ಹೋದರೆ ರೈತರಿಗೆ ತಾ ಹಾಕಿರೋ ಬಂಡವಾಳ ಬರುತ್ತೆ.
ಹಾಂ
ಹಾಂ ಹಾಂ ಹಾಂ ಸರ್, ನಿಮ್ಗೆ ಯಾವ ಕ್ವಾಲಿಟಿ ಮೆಕ್ಕೆಜೋಳದು ಯಾವ ಥರ ಕ್ವಾಲಿಟಿ ಇದ್ದರೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಹೋಗುತ್ತೆ?
ಹಾಂ ಸರ್, ಮೆಕ್ಕೆಜೋಳ ಈ ಥರ ಇರ್ಬೇಕು ಸರ್ ಸೈಜು. ಒಂದು ಆರುನೂರು ಗ್ರಾಮು, ಐನೂರು ಗ್ರಾಮ್ ಈ ಥರ ಇರಬೇಕು ಸೈಜು.
ತೋರಿಸ್ತೀರಾ? ಹಾಂ
ಎಲ್ಲ ಈ ಥರ ಈ ಥರ ಇದ್ದರೆ ಗ್ರೇಡಿಂಗ್ ಥರ ಅವರು ಗ್ರೇಡಿಂಗ್ ತೊಗೊತಾರೆ ಸರ್.
ಹಾಂ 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 ಅಂದರೆ ತೂಕ ಬಂದು ಒಂದು ಇದು ಈಚ್ ವೆಯ್ಟ್ ಬಂದು ಮಿನಿಮಮ್ ಒಂದು ಐನೂರಿಂದ ಆರುನೂರು.
ಅವಾಗ ಮಾರ್ಕೆಟು ಐನೂರಿಂದ ಆರುನೂರು ಗ್ರಾಮ್ ಇರಬೇಕು,
ಹ್ಞೂ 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 ಈ ಥರ ಇರಬೇಕಾ?
ಈ ಥರ ಇರ್ಬೇಕು ಸರ್.
ಹಾಂ ಹಾಂ ಸರ್, ನಿಮ್ಮ ನಿಮ್ಮ ಅನುಭವ ಪ್ರಕಾರ ಮೆಕ್ಕೆಜೋಳ ಬ- ಬೆಳೆ ಲಾಭದಾಯಕನಾ ಹಿಂಗೆ?
ಹೌದು ಸರ್, ಲಾಭದಾಯಕನೇ.
ಸರ್, ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಬೆಳಿಬೋದು ಅಂತ?
ಹೌದು ಸರ್, ಮಾಡ್ತೀವಿ ಸರ್ ನಾವು.
ಯಾಕೆಂದರೆ ಸುಮಾರು ಜನ ಇವಾಗ ಟೊಮೊಟೊ ಸೀಸನ್ ಅಂತ ಬರೀ ಟೊಮೊಟೊ ಮೇಲೆ ಹೋಗ್ತಿದ್ದಾರೆ.
ಹಾಂ, ಆದರೆ ಕೂಲಿಯವ್ರು ಜಾಸ್ತಿ ಸರ್. ಇದ್ರ ಕೂಲಿಯವರೇ ಬೇಕಾಗಿಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಔಷಧಿ ಹೊಡ್ಕೊಳ್ಬೋದು, ಇಲ್ಲ ಸೈಡ್ ತೆನೆ ಕೀಳ್ಬೋದು. ಕಿತ್ಕೊಂಡು ಹೋಗ್ ಬೇಕಷ್ಟೇ ಸರ್. ನಾಟಿ ಮಾಡಬೇಕಾದ್ರೆ ಅವಾಗ ಕೂಲಿಯವ್ರು ಬೇಕಷ್ಟೇ. ಆರಾಮಾಗಿ ಕೆಲಸ ಮಾಡ್ಕೊಬೋದು ಸರ್ ಒಬ್ಬರೇ.
ಹಾಂ, ಟೊಮೊಟೊ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬಂಡವಾಳ ಕಡಿಮೆ ಕಡಿಮೆ ಬಂಡವಾಳ, ಹೆಚ್ಚು ಲಾಭ.
ಇದು ಕಡಿಮೆ, ಹೆಚ್ಚು ಲಾಭ.
ಎಷ್ಟು ಎಕರೆ ಮಾಡ್ತೀರಾ ಸರ್?
ಸರ್, ಎರಡು ಎಕರೆ ಇದೆ ಇದು.
ನೀರಾವರಿಯಲ್ಲಿ ಯಾವ ಥರ ಇದೆ? ಬೋ ಬೋರ್ವೆಲ್ಲ ಬಾವಿನ?
ಪರವಾಗಿಲ್ಲ ಸರ್. Borewell sir.
Borewell.
ಹಾಂ
ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ಸರ್, ಒಂದು ವರ್ಷ ಇಲ್ಲ. ನಾನು ಕಾಲೇಜ್ಗೆ ಹೋಗ್ತಾಯಿದ್ದೆ, ಕಾಲೇಜ್ ಬಿಟ್ಟು ಇದು ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ ಉದ್ಯೋಗ ನೋಡ್ಬೋದಲ್ಲ, ಉದ್ಯೋಗ ನೋಡ್ಕೊಂಡು ಇದನ್ನು ಬ ಮಾಡ್ತಾಯಿದ್ದೀರಾ ಅಥವಾ ಬರೀ
ಇಲ್ಲ ಸರ್, ಇದೆ ವ್ಯವಸಾಯನೇ.
ಫುಲ್ ಟೈಮೇ ಅಗ್ರಿಕಲ್ಚರ್ ಮಾಡ್ತಾಯಿದ್ದೀರಾ?
ಫುಲ್ ಟೈಮೇ ಸರ್. ಒಬ್ರ ಹತ್ರ ಹೋಗಿ ಏನು ಕೆಲಸ ಮಾಡೋದಂತ ನಾವೇ ವ್ಯವಸಾಯ ಮಾಡ್ತಾಯಿದ್ದೀವಿ ಸರ್.
ಅಲ್ಲ, ಒಳ್ಳೆಯದು, ಬಟ್ ಬೇರೆ ಇನ್ಕಮ್ ಸೋರ್ಸ್ ಇದ್ದರೆ ಇನ್ನೂ ಒಳ್ಳೇದಲ್ಲ ಅಂತ.
ಇಲ್ಲ ಸರ್, ಇದೆ ಸಾಕು ಸರ್ ನಮಗೆ.
ಹ್ಞೂ ಹ್ಞೂ ಸರ್, ಬೇ ಇದನ್ನು ಬಿಟ್ಟು ಬೇರೆ ಏನಾದ್ರು ಹೈನುಗಾರಿಕೆ ಏನಾದ್ರು ಮಾಡ್ತಿದ್ರಾ?
ಇದೆ ಸರ್, ಹಸುಗಳಿದೆ, ಎಮ್ಮೆಗಳಿದೆ, ಕುರಿಗಳಿದೆ.
ಹಾಂ ಹಾಂ ಹ್ಞೂ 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 ಮತ್ತು ಇದು ಸರ್ಕಾರ ಕಡೆಯಿಂದ, ಕೃಷಿ ಇಲಾಖೆ ಅಥವಾ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ನಿಮ್ಗೇನಾದ್ರು ರೈತರಿಗೆ ಏನಾದ್ರು ಏನಾದ್ರು ಸೌಲಭ್ಯಗಳು ಸಿಕ್ಕಿದೆಯಾ?
ಹೌದು ಸರ್, ಸಿಕ್ಕಿದೆ. ಡ್ರಿಪ್ ಕೊಟ್ಟಿದ್ದಾರೆ ಅವರು ಸಬ್ಸಿಡಿದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಎಕರೆಗೆ ಎಂಟೂವರೆ ಸಾವಿರ ಥರ ತೊಗೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಇವಾಗ ಕೇಂದ್ರ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ನೆಕ್ಸ್ಟ್ ಇದನ್ನೇ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಹೆಂಗೆ?
ಹೌದು ಸರ್, ಇದೆ ಸರ್ ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡ್ತೀರಾ? Okay sir, thank you sir.
Thank you sir.